ಬರಲಿ, ಹೊಟ್ಟೆ ಉರಿಸ್ತಾಳೆ. ಆ ಮಾಮಂತಂದು ದಿನ 500 ರೂಪಾಯಿ ಕೂಲಿ ತತ್ತಾನಲ್ಲ, ಇವಳಿಗೆ ಏನಾಗೈತೆ ಕೂಲಿ ಹೋಗಕ್ಕೆ ಅಂತ. ಅಲ್ಲ, ಕೂಲಿ ಎಂಬುದೇ ಹೋಗಲ್ಲ ಇವಳು. ಅಲ್ಲ, ಆ ಮಾಮ್ ದಿನ 500 ರೂಪಾಯಿ ದುಡ್ಡು ತತ್ತಾನಲ್ಲ, ಹೆಂಗೆ ತಂದು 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 ಸೊಸೆ ಕೈ ಕೊಡ್ತಾನೆ. ಇವಳು ಹೋಗಿ ಹಂಗೆ ತಂದು ಕೊಡ್ಬೇಕು ತಾನೆ? ನಾವು ಅದಕ್ಕೆ ತಾನೇ ಇವಳು ಇಕ್ಕೊಂಡಿರೋದು. ಬರಲಿ, ಬತ್ತಾ ಇದ್ದಾಳೆ, ಚಂದಕ್ಕೆ ಬೈದು ಬಿಡ್ತೀನಿ, ಹಿಡ್ಕೊಂಡು ಒದ್ದೆ ಬಿಡ್ತೀನಿ ನಾನು. ನಮ್ಮ ಮನೆಗೆ ಇರಿಸ್ಕೊಂಬದೇ ಇಲ್ಲ ನೋಡಿ ಹಸಿಕೆ ಅಂತೀನಿ. ಇವತ್ತು ನಮ್ಮ ಮನೆಯಕ್ಕೆ ಬಿಡಿಸ್ಕೊಂಬಲ್ಲ, ಮನೆಗೆ ಕಾಲಿಗೆ ಬೇಡ ನೀನು ಅಂತೀನಿ. ಪುಕ್ಸಟ್ಟೆ ಮುದ್ದೆ ಉಣ್ಕೊಂಡು ಬರೀ ಇಲ್ಲಿ ಪುಕ್ಸಟ್ಟೆ ಮಾತಾಡ್ಕೊಂಡು ಇಲ್ಲಿ ಬರೀ ಪುಕ್ಸಟ್ಟೆ ಓಡಾಡ್ತಾಳೆ. ಪುಕ್ಸಟ್ಟೆರ್ಗೆಲ್ಲ ಇಲ್ಲ ನಮ್ಮ ಮನೆ ನಡೆಯಲ್ ಕಣಮ್ಮ, ನನ್ನ ಗಂಡ ಅಬ್ ದುಡಿಯೋದು ಅಂತ ಹೇಳಿ ಹೇಳ್ತೀನಿ. ಓ ನೋಡವಳು ಇವತ್ತು 500 ರೂಪಾಯಿ ದುಡ್ಡು ದುಡಿಯೋದಕ್ಕೆ ಹೆಂಗೆ ಮಾಡಿಕ್ತಾಳೆ ಇವಳು. 500 ರೂಪಾಯಿ ದುಡ್ಕೊಂಬರ್ಲಿ, ಬೇಡ ನನಗೆ 300 ರೂಪಾಯಿ ದುಡ್ಕೊಂಬರ್ಲಿ ಹೇಳು. ಈಗ ಎಣ್ಣಾಳ ಎಣ್ಣಾಳು 300 ರೂಪಾಯಿ ದುಡ್ಕೊಂಬರ್ಲಿ ಹೇಳು. ನಾನು ಇಲ್ಲೋಳು ದಿನ ಚಿಕನ್ನು ಮಟನ್ನು ಮೊಟ್ಟೆ ಬೇಸ್ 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 ಹಾಕ್ತೀನಿ. ಇವಳು ತಿನ್ಬೋದು, ನಾವು ತಿನ್ಬೋದಲ್ಲ. ಹಾಂ, ಇವಳು ಮಾತ್ರ ಹೋಗಲ್ಲ. ಎಲ್ಲೆಲ್ಲೂ ಹೋಗಲ್ಲ. ಪುಕ್ಸಟ್ಟೆ ಮಾತು, ಪುಕ್ಸಟ್ಟೆ ಮುದ್ದೆ. ಹಾಂ, ಆ ಕಡೆ ನೋಡಲ್ಲ ಮಾಮ ಅವಳಿಗೆ ದಿನ 500 ರೂಪಾಯಿ ದುಡ್ಡು ತಂದು ಕೊಡ್ತೈತೆ. ನೀನು ಇರಬೇಡ ನಮ್ಮ ಮನೆಯಾಗ, ನಡಿ ಹಸಿಕೆ ಇರ್ಕೊಡ್ದು. ನಮ್ಮ ಮನೆಯಾಗ ಏನಾನ ಇದ್ದಿದ್ಯಾ ಅಂದ್ರೆ ನೋಡು, ಇರಬಾರ್ದು ನಮ್ಮ ಮನೆಯಾಗ ನೀನು. ನಿಂದೊಳ್ಳೆ ಸನಕಾಯ್ತಮ್ಮ, ಇರ್ಬೇಡ ಇರ್ಬೇಡ ಅಂದ್ರೆ ನನ್ನ ಮಗಿರತ್ತಂಗೆ ನಾನು ಇರ್ತೀನಿ ಕಾಣೆ. ಏನೋ ಎಲ್ಲರೂ ದುಡ್ಕೊಂಬರಕ್ಕಾಗುತ್ತೆ? ನಮ್ಮ ಅಯ್ಯಪ್ಪಂತೂ ಗಂಡಸು ದುಡ್ಕೊಂಡು ಬರ್ತಾನೆ. ನಾನು ಹೆಣ್ಣೆಂಗ್ಸು, ನನಗೆ ಮೊದಲೇ ಆಗಲ್ಲ, ಕೈ ಕಾಲೆಲ್ಲ ನೋಯ್ತಾವೆ. ನನ್ನ ಕೈಲೇ ಆಗಲ್ಲ. ನನ್ನ ನೋವು ನನಗೆ ಗೊತ್ತು, ನನಗೆ ಒಳಗೆ ನನಗೆ ನೋವು ಐತೆ. ಯಾರೇನೋ ಅನ್ಕೊಂಬೇಳು, ನಾನು ಹೋಗಲ್ಲ. ನನಗೆ ಹೇಳ್ಬಾರ್ದು, ನನ್ನ ಕಷ್ಟ ನನಗೆ ಗೊತ್ತು. ನನಗೆ ದೇವರು ನನ್ನ ಇಲ್ಲೋಡು, ನನ್ನ ಕಷ್ಟ ಏನಂತ ನನಗೆ ಗೊತ್ತೈತೆ. ನಾನು ಹೋಗಲ್ಲ ಕಣೆ, ನಾನು ಹೋಗಲ್ಲ. ಏನು ಮಾಡ್ತೀಯ? ಓ, ಇವೆಲ್ಲ ಬಿಟ್ಬಿಡ್ಬೇಕಾಕ. ನಾನು ಸುಮ್ಮನಿದ್ದಂಗೆಲ್ಲ ನಿಂದು ಯಾಕೋ ಜಾಸ್ತಿ ಆಗ್ತೈತೆ ಬಿಡು, ಅಡ್ಕೆ ಮರ್ಗೆಲ್ಲ ಸಾದ್ರ ಆಗ್ತೀವಿ, ಅತ್ತೆ ಸೊಸೆ ಗುದ್ದಾಡಬಾರ್ದು ಗುದ್ದಾಡಬಾರ್ದು ಅಂತ ನಾವಿದ್ರೆ ನಿಂದು ಯಾಕನ ಜಾಸ್ತಿ ಆಗ್ತೈತೆ ಕಣೆ. ಏನಿಲ್ಲ ನೋಡು, ನಾನೇನಿಲ್ಲ ನೋಡತಕ್ಕ ನೋಡ್ತೀನಿ. ಹ್ಞೂ, ಮತ್ತೆ ತಂದು ಕೊಡಬೇಕು ದುಡ್ಡ, ತಂದು ಕೊಟ್ರೇನೆ ಮತ್ತೆ. ನಮ್ಮ ಮ್ಯಾಮ್ ನೋಡೋ ಮನೆ ಪುಕ್ಸಟೆ ಮಧ್ಯೆ ಅಂಬಲ್ಲ, ನಿನ್ನ ಮನೆ ಪುಕ್ಸಟೆ ಮಧ್ಯೆ ಉಂತೀಯ. ಏ, ನೀನೇನು ಕೆಲ್ಸಕ್ಕೆ ಹೋಗಿ ತಂದಾಕಲ್ ಹೋಗಿ, ನನ್ನ ಮಗ್ ತತ್ತಾನೆ, ನನ್ನ ಮಗ್ ತಂದು ನಮ್ಮನ್ನ ಸಾಕ್ತಾ ಇರೋದು. ನೀನೇನೇನು ಕೆಲ್ಸಕ್ಕೆ ಹೋಗಿ ತತ್ತಿಲ್ಲ. ಓ, ನನ್ನ ಗಂಡ ಅಂತಾಳೆ, ನಿನ್ನ ಗಂಡ ಆಗೋದ್ಕಿಂತ ಮುಂದಾಗೆ ನನ್ನ ಮಕ್ಕಳೇ ಅವನು. ಓ, ನಾವು ಸಾಕಿ ಬೆಳೆಸಿ ನನ್ನ ಮಕ್ಕಳು ನೋಡ್ಕೊಂತಾರೆ ಅಲ್ಲಿ ಅಂತ ಹೇಳಿ ತಾನೆ ನಾವು ಅವ್ರನ್ನ ದೊಡ್ಡವ್ರನ್ನ ಮಾಡಿರೋದು. ಓ, ನನ್ನ ಗಂಡ ತಂದು ಹಾಕ್ತಾನೆ ಅಂತಾಳೆ. ಹಂಗೇನಿ. ಓ, ಸಾಕ್ತಲೆ ಹಂಗೆ ದೊಡ್ಡನಾಗಿದ್ದ ನಿನ್ನ ಗಂಡ. ಮಾತಾಡ್ತೀಯ? ಓ, ನಮ್ಮ ಮನೆಗೆ ತಿಂದು ಇನ್ನು ನಮ್ಮ ಮೇಲೆ ನನ್ನ ಮೇಲೆ ಜೋರು ಮಾಡ್ತಾ ಇದೀಯ ನೀನು. ಬಿಡೇ ಬಿಡೇ, ಬಿಟ್ರೆ ಸರಿ ನೋಡು, ನೀನು ಬಿಡು. ಓ, ನಾನು ಈ ವಾರದಿಂದ ನೋಡ್ತಾ ಇದ್ದೀನಿ, ನಿಂದು ಯಾಕೋ ಜಾಸ್ತಿ ಆಗ್ತೈತೆ. ಮನೆಯಾಗ ಒಂದು ಕಸ ಮುಸ್ರೆ ಮಾಡ್ತಿಲ್ಲ, ಏನಿಲ್ಲ, ಬರೀ ಅವ್ರ ಇವ್ರ ಮಂತಕ್ಕ ಅವ್ರ ಇವ್ರ ಮಂತಕ್ ಬರೀ ಓಡಾಡೋದೇ ಆಯ್ತು ನೀವು. ಓಡಾಡೋದೇ ಆಯ್ತು. ಶೀಲಮ್ಮ, ಹೇ ರಜಮ್ಮ, ಸುಮ್ಮನಿರ್ರಿ. ಅಲ್ಲ, ನೀವಿಬ್ರಳನು ಹಿಂಗೆ ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡಿರಿ, ಯಾರನ್ನ ನುಗ್ಗಲ್ವೇನಿ? ಆಸೆಲಿ ಅವಳು ಗೀತಿ ನೋಡಿ ಎದುರಿಗೆ ನಿಂತ್ಕೊಂಡು ನಗ್ತಾಳೆ. ಅಲ್ಲ, ಅವಳಿಗೆ ಎಷ್ಟು ಸಾದ್ರ ಆಗ್ತೀರಾ ನೀವು ಅತ್ತೆ ಸೊಸೆ? ನೀವು ಹೆಂಗಿದ್ದವ್ರು ನೀವು, ನಾವು ಹಂಗಿರ್ತೀವಿ ಹಿಂಗಿರ್ತೀವಿ ಅಂತ ಅನ್ಕೊಂಡಾರು. ಅಲ್ಲ ನೋಡು, ನೀವು ಒಂದಿಷ್ಟು ಯೋಚನೆ ಮಾಡ್ರಿ. ಸುಮ್ಮನೆ ಯಾಕೆ ಇದು ಮಾಡ್ತೀರಾ? ಅಯ್ಯ ದೇವ್ರೆ, ಅಲ್ಲ ನಿಮ್ಗೇನು ಅಲ್ಲೋಡು. ಅಲ್ಲ ಕಣ್ಲಲ್ ತಂಟಿ ಮತ್ತೆ ಮನ್ ಮನೆ ಮನ್ ಮನೆ ತಿರುಗ್ತಾಳೆ. ಬದುಕು ಮಾಡಲ್ಲ. ಮಾವಂತ ದಿನ 500 ರೂಪಾಯಿ ಕೂಲಿ ತಂದು ಅವ್ರ ಮನೆ ಮುದ್ದೆ ಉಂಬುತ್ತೆ. ನಾನು ಇವಳು ಇಕ್ಕೊಂಡಿದ್ದೀನಿ ಅಂದಮೇಲೆ ಇವಳು ಇವಳಣೆ ಬರೋಕ್ಕೊಂದು 200 ರೂಪಾಯಿನ ಕೂಲಿ ತರ ಕಾಲು 300 ರೂಪಾಯಿ ಕೂಲಿ, 300 350 ರೂಪಾಯಿ. ತೀರಾ 50 ರೂಪಾಯಿ ಇಕ್ಕೊಂಡು 300 ರೂಪಾಯಿ ಕೊಡ್ಲಾಳು, 350 ರೂಪಾಯಿ ಕೂಲಿ. ಹೋಗು ಅಂದರೆ ಬರೀ ಮನೆ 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 ಸುತ್ತರಿತಾಳೆ. ಅಲ್ಲ, ಎಷ್ಟು ಇದನ್ನ ಮಾಡ್ತಾಳೆ ಗೊತ್ತೇ? ಒಂದು ಮುಸ್ರೆ ತೊಳೆಯಲ್ಲ, ಒಂದು ಕಸ ಹೊಡಿಯಲ್ಲ, ಏನಿಲ್ಲ. ಫಸ್ಟಿಗೆ ಬಂದಾಗ ಹಿಂಗೆ ಮಾಡಾಳ, ಹಂಗೆ ಮಾಡಿಳು. ಮುಸ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ಅಯ್ಯೋ ಅಯ್ಯೋ ನನಗೆ ಎಣ್ಣೆ ತಲೆ ಬಸೋದು, ನೀವು ಅದು ಎಲ್ಲ ಮಾಡಿಳು. ಈಗ ಅದೇ ಇಲ್ಲ, ಅಲೇನೆ ಕಿಸ್ಕೊಂಡೈತಿ, ಎಂಥದ್ದು ಇಲ್ಲ. ಯಾವುದೂ ಇಲ್ಲ. ನಾನು ಇಂಥ ದೃಶ್ಯ ನೋಡ್ಬೇಕಂತ ಭಾಳ ದಿನದಿಂದನೂ ಅಂದ್ಕೊಂತಿದ್ದೆ. ಇವಾಗ ಆ ಗಳಿಗೆ ಅನ್ನೋದು ಕೂಡ ಬಂತು. ಅಯ್ಯೋ, ನನ್ನ ಸೊಸೆ ಹಂಗೆ ನಾನು ಯಾರನ್ನೂ ನೋಡ್ಕೊಂಬಲ್ಲ, ಇಡೀ ಊರಾಗೇನೆ ನನ್ನಂಗೆ ಯಾರೂ ನೋಡ್ಕೊಂಬಲ್ಲ ಸೊಸೆನ. ನನ್ನ ಸೊಸೆ ಹಂಗೆ ಹಿಂಗೆ, ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಖುಷಿ ಆಗ್ತೈತೆ. ಅದಕ್ಕೆ ನಿನ್ಕೊಂಡು ನೋಡಿ ನಗ್ತೀನಿ, ಉರ್ಕಂಬ್ಲೇಳು. ನನಗೆ ಭಾಳ ಹೊಟ್ಟೆ ಉರ್ಸೋಳು ನಮ್ಮ ಅತ್ತೆ, ಎಷ್ಟು ಇದನ್ನು ಮಾಡೋಳು, ಇವಳು ತಂಗ ನಡೆಸ್ಲಿ. ನಾನು ಒಳ್ಳೇದು ಮಾಡ್ತಿದ್ನಲ್ಲ, ಒಳ್ಳೇದಕ್ಕೆ ಕಾಲು ಇರ್ತಿರ್ಲಿಲ್ಲ. ಬಿಡು ಉಂಬ್ಲಿ ತಿಂಬ್ಲಿ ಉಣ್ಣತೆ ತಿನ್ನತೆ ಅಂತೇಳಿ ಇಕ್ತಿದ್ದೆ, ಬಿಡು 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 ಅಂತೇಳಿ. ನಮಗೆ ಮೋಸ ಮಾಡೋದಿಲ್ಲ ಮತ್ತೆ, ನಮ್ಮ ಮನೆಯಾಗೆ ಇದ್ದು ನಮಗೆ ಮೋಸ ಮಾಡೋದಿಲ್ಲ. ಅದಕ್ಕೆ ನಮಗೆ ಭಾಳ ಬೇಜಾರಾಯಿತು. ಅಲ್ಲ, ಎಷ್ಟು ಮೋಸ ಮಾಡಿದ್ಲು ಗೊತ್ತೇ ಈ ಅಮ್ಮ? ಏನು ಅನ್ಸೋದಿಲ್ವಿ ಈ ಅಮ್ಮನಿಗೆ? ನಮಗೆ ಎಷ್ಟು ಮೋಸ ಮಾಡಿದಾಳೆ, ಥೂ. ಅಲ್ಲ, ನಮಗೆ ನನಗಂತೂ ನಾನು ನೆನೆಸ್ಕೊಬಿಟ್ರೆ ಅಷ್ಟು ಸಿಟ್ಟು ಬತ್ತೈತೆ. ಆದರೆ ಇದು ಖುಷಿ ಆಗೋ ಅಂಥ ದೃಶ್ಯ. ಈ ದೃಶ್ಯ ನೋಡಿ ನಾನು ಖುಷಿ ಪಡಬೇಕೇ ಹೊರತು ಹಳೆದೆಲ್ಲ ನೆನೆಸ್ಕೊಂಡು ಬೇಜಾರು ಮಾಡ್ಕೋಬಾರ್ದು. ಖುಷಿ ಪಡಬೇಕು. ಸುಮ್ಮನಿರ್ರಿ ರಾಜಮ್ಮ, ಸುಮ್ಮನಿರ್ರಿ, ಗುದ್ದಾಡಬೇಡ್ರಿ. ಏ ಅಮ್ಮಯ್ರ, ಬಿಡ್ರಿ ಸಾಯರ, ಯಾರನ್ನ ಏನು ಅನ್ಕಂತಲ್ಲ ಶೆಲಿ ಶೆಲಿ ಕಮ್ಲೇಳ್ ಭಾಗ್ಯ ಆಂಟಿ. ನನಗೂ ಏಳು ಏಳು ಸಾಕಾಗಿತ್ತು. ಒಂದು ಮುಸ್ರೆ ಮುಸ್ರೆ ಕಸ ಮಾಡಲ್ಲ ಅಂದಮೇಲೆ ಮನೆಯಾಗೆ ನಾನು ಒಗಿಬೇಕಂತ ಯಮ್ಮನ ಬಟ್ಟೆನ? ನಾನು ಒಗ್ಯಲ್ಲಮ್ಮ. ಓ, ನಾನು ಹೇಳಿದ್ದೀನಿ, ನೀನು ದುಡ್ಕೊಂಬರಮ್ಮ, ಕೆಲ್ಸಕ್ಕೆ ಹೋಗಮ್ಮ ಅಂತ. ಆವಾಗ ಅಲ್ಲಿದ್ದಾಗ ಹೆಂಗೆ ಸೌಕತಿ ಅಮ್ಮರಲ್ದಕ್ಕೆ ಹೆಂಗೆ ಹೋಗ್ತಿತ್ತ ಹಂಗೆ ಹೋಗ್ಲೇಳು. ನಾನು ಅದಕ್ಕೆ ತಾನೇ ಕರ್ಕೊಂಬಂದಿದ್ದು, ಬಿಡು ದುಡ್ದು ಹಾಕುತ್ತೆ ನಮಗೂ ಏನೋ ಒಂದು ಮಾಡುತ್ತತ್ತ ಅಂತೇಳಿ ನಾನು ಕರ್ಕೊಂಬಂದಿದ್ದೀನಿ. ಆದರೆ ಇಲ್ಲಿ ಮನೆ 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 ತಿರುಗುತ್ತೆ ಅಂತದ್ರಾಗೆ ನನ್ನ ಮಾತಾಡ್ಸಲ್ಲ. ಅಂಕ್ಳು ಮಾತು. ನಮ್ಮ ಮನೆಯಾಗಿದ್ಮೇಲೆ ನಮ್ಮನ್ನು ಮಾತಾಡ್ಸ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು. ಅದು ಹೆಂಗೆ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ? ಓ, ನನ್ನ ಮಕ್ಕಳೇ ದುಡಿಯೋದು, ನಿನ್ನ ಗಂಡ ಅಲ್ಲ, ನಿನ್ನ ಗಂಡ ಅಂತ ಅಮ್ಮ ಹೇಳ್ತಾಳೆ, ನನ್ನ ಮಗ ದುಡಿಯೋದು. ಅಲ್ಲ ನೋಡಿ ಹಂಗೆ ಹೇಳ್ತಾಳೆ. ನಾನು ಯಾಕೆ ಮಾಡಿ ನೀನು ಬಂದಿರೋದು ಯಾಕೆ? ಸೊಸೆಯಾಗಿರೋಳು ನನ್ನ ಮಗ್ಗೆ ನಿನ್ನ ಯಾಕೆ ಮದುವೆ ಮಾಡ್ಕೊಂಬಂದಿದ್ದೀವಿ ಹೇಳು? ಇದಕ್ಕೇನೆ. ನಿನಗೆ ಅದಕ್ಕೆ ಮತ್ತೆ ಎಲ್ಲರೂ ಹಿಂಗೆ ದೂರ ಮಾಡಿರೋದು, ನಿಮ್ಮ ಅಣ್ಣ ಆಗಲಿ ನಿಮ್ಮ ಅತ್ತಿಗೆ ಆಗಲಿ ಎಲ್ಲರೂ. ಇವತ್ತು ನೋಡು, ಅವಳು ಡಯ್ಯ ಎಷ್ಟು ಚೆನ್ನಾಗಿದ್ದಾಳೆ. ನೀನು ಅವಳ ಮುಂದೆ ಏನಕ್ಕಲ್ಲ, ನೀನು ಒಳ್ಳೆಳಲ್ಲ. ಅದಕ್ಕೆ ಮತ್ತೆ ನಿನ್ನ ಯಾರೂ ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ನೀನು ಒಳ್ಳೆಳಲ್ಲ ಕಣಿ. ನೀನು ಕಮ್ಮಿನಿ. ಆ ಗೀತನ ಮೇಲೂ ಹೆಂಗೆ ಆಡ್ತೀಯ, ಆ ಗಿರ್ಜಿಂಬೆ ಮೇಲೂ ಹೆಂಗೆ ಆಡ್ತೀಯ? ಆ ಗಿರ್ಜಿಂಬೆ ಪಾಪ ಭಾಳ ಒಳ್ಳೆಳು ಅಂತಾಳ ಮೇಲೂ ನೀನು ಹಂಗೆ ಆಡ್ತೀಯ. ನೀನಿಂದ ಅವಳ ತಂಗ ಯಾವಾಗ ಕಾಪ್ರ ಮಾಡಿದ್ದೆ ವಾರ್ಗಿತ್ತಿಯಾಗಿ? ನೀನು ಯಾವಾಗಿದ್ದೀಯ ಫಸ್ಟ್? ಆ ಗಿರ್ಜಿಂಬೆ ಮೇಲೆ ಪಾಪ ಅವಳು ಒಳ್ಳೆಳು ಅಂತಾರ ಮೇಲೆ ಎಷ್ಟು ಇದು ಮಾಡಿದ್ದೆ ನೀನೇ. ನೀನು ಯಾವ್ಯಾದಾಳೆ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಮಾತಾಡ್ಸಲ್ಲ ಅಂತ ಹೇಳ್ತೀಯಲ್ಲ ನೀನು. ನಂಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ನೀನು ಹಂಗೆ ನಿನ್ನ ಮೈದ್ನ ಮೈದ್ನ ಹೆಂಡ್ತಿನೂ ಆ ಮಗ ಸೊಸೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀಯಾ?
ಸ್ವಂತ ಮಗ ಸೊಸೆನೇ ಮಾತಾಡ್ಸಲ್ಲ ನೀನು. ನೀನು ಹೇಳ್ತಾಳೆ. ಅವ್ರವ್ರಿಗೆಲ್ಲ ಬಿದ್ದಾಗಲೇ ಮತ್ತೆ ಎಲ್ಲ ಅವ್ರವ್ರ ಬೆಲೆ ಗೊತ್ತಾಗೋದು ಅಂತಾರಲ್ಲ, ಹಂಗೆ ಅವ್ರವ್ರಿಗೆ ಬಿದ್ದೈತೆ. ಇವಾಗ ಎಲ್ಲ ಹೊರಗೆ ಬರ್ತಾವೆ. ಗಿಜ್ಜಿಂಬೆ ನೀನು ಬೈಕೆಂತಿ ಅಂತ ಅವಳು, ನಿಮ್ಮಣ್ಣ ನಿಮ್ಮ ಅತ್ಕೆನ್ ಬೈಕೆಂತಿ ಅಂತ ಏಳು. ಇವಾಗ ಚೆನ್ನಾಗೈತೆ ಒಂಥರ ನೋಡೋಕೆ ಈ ದೃಶ್ಯ ಚೆನ್ನಾಗೈತೆ ಬಿಡೆ. ಏ ರಾಜಮ್ಮ, ಸುಮ್ಮನಿರೆ, ನಿನ್ಗಾನ ಬುದ್ಧಿಲ್ವೇ? ಸುಮ್ಮನಿರೇ ತು, ಸುಮ್ಮನಿರ್ರೆ, ಗುದ್ದಾಡಬೇಡ್ರಿ. ನೋಡವಳು ಹೆಂಗೆ ಎಲ್ಲ ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾಳಲ್ಲ ನೋಡ್ ಭಾಗ್ಯಮ್ಮ. ನಾನು ಏನೋ ನಮ್ಮನೆ ಅವಳು ಏನಾನ ಮಾತಾಡಿದ್ನೆ ಅಂತ ಇಟ್ಕಿದಂಗೆ ಬತ್ತಿದಂಗೆ ಇಟ್ಕೊಂಡು ಒಯ್ಯಕ್ಕೆ ಬರ್ತಾಳಲ್ಲ. ಏನೋ ಹೇಳ್ತೇವಮ್ಮ, ಮಾತು ಇಚ್ಛೆ ಮಾತಾಡಬೇಕು. ಒಯ್ಯಕ್ಕೆ ಬರೆಯಕ್ಕೆ ತಾರ ಇದ್ದಾಳಲ್ಲ, ಏಟೋ ದಿಮ್ಗಿದ್ದೀನಿ ಅಂತೇಳಿ. ನನ್ನ ಮಗ ತಂದು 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 ಹಾಕ್ತಾನೆ, ತಿಂದು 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 ಎಮ್ಮೆಗೆ ಅವಳೆ ಒಯ್ಯಕ್ಕೆ ಬಡಿಯಕ್ಕೆ ತಾರಾಡ್ತಾಳೆ. ಎಮ್ಮೆ ಅಂತಾಳು, ಎಮ್ಮೆ ನನ್ನ ಎಮ್ಮೆ ಅಂತೀಯ? ನನ್ನ ಎಮ್ಮೆ ಅಂತೀಯ ನೀನು ಎಮ್ಮೆ. ಸರಿಯಾಗಿ ಮಾತಾಡೋದ್ ಕಲಿ. ಬರ್ಲಿ ನಿನ್ನ ಮಗ ಇವತ್ತು. ಇಲ್ಲ ನಾನು ಇರ್ಬೇಕಿಲ್ಲ ನೀನು ಇರ್ಬೇಕು ಮನೆಯಾಗ, ನೋಡೇ ಬಿಡಾನ. ಓ, ಏನು ತಿಳ್ಕೊಂಡಿದ್ಯಾ ನೀನು? ಏನು ತಿಳ್ಕೊಂಡಿದ್ಯಾ ಅಂತ ನಾನು ನೋಡತಕ್ಕ ನೋಡಿ ನೋಡಿ ಸಾಕಾಗೈತೆ ನನಗೆ. ಅದಕ್ಕೆ ಮತ್ತೆ ನಿನ್ನ ಯಾರು ಮಾತಾಡ್ಸಲ್ಲ. ಅದಕ್ಕೆ ಮತ್ತೆ ನಿನ್ನ ಅಣ್ಣ ತಮ್ಮಳು ಯಾರು ಸೇರಲ್ಲ. ಮಗ ಸೊಸೆ ಬೇರೆ ಯಾಕಮ್ಮ? ಮಗ ಸೊಸೆನೇ ಸೇರಲ್ಲ ಸೇರಲ್ಲ. ಸಣ್ಣ ಮಗ ಸಣ್ಣ ಸೊಸೆನೇ, ಅವ್ರು ಯಾರು ನಿನ್ನ ಸೇರಲ್ಲ. ನೀನು ಮಾಡಿರೋ ಇದಕ್ಕೆ. ಓಹೋ, ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಾಳೆ. ನಿಮ್ಮ ತಂಗಿನ ಮತ್ತು ನಿಮ್ಮ ಅಣ್ಣ ಅದಕ್ಕೆ ಅಂತ ಚೆನ್ನಾಗಿ ಕರೆದು ಅವಳೆ ಅವಳಿಗೆ ಒಡವೆ ತಮ್ಮನ್ ಕೊಟ್ಟವ್ರು ನಿನ್ಗೆ ಯಾಕೆ ಮತ್ತೆ ತಗೊಂಬಂದು ಕೊಟ್ಟಿಲ್ಲ? ನಿನ್ನ ಯಾಕೆ ಮತ್ತೆ ಮಾತಾಡ್ಸಿಲ್ಲ? ಹಾಂ ಹಾಂ ಏನೇ, ನಿನ್ನ ಯಾಕೆ ಮತ್ತೆ ಮಾತಾಡ್ಸಿಲ್ಲ ನಿಮ್ಮಣ್ಣ ನಿಮ್ಮ ಅತ್ತಿಗೆ? ಓ, ಅದನ್ನೇ ಹೇಳ್ತಾಳೆ. ಓಯ್, ನೀನು ಅವಳೇನಿ. ನೀನೇ ನ್ಯಾವೆದಾಳಲ್ಲ, ನಾನು ದೊಡ್ಡ ಗನಂದಾರಿ, ನಾನು ದೊಡ್ಡ ಗ್ರಾಸ್ತಿ ಅಮ್ಮಂಗೆ ಮಾತಾಡಬೇಡ. ನಾನು ಹಂಗೆ ಹಿಂಗೆ ಅಂತೇಳಿ ಮಾತಾಡಬೇಡ. ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಿರೋದೇ. ಎಲ್ಲರಿಗೂ ಗೊತ್ತಿರೋದನ್ನ ದೊಡ್ಡದಾಗಿ ಹೇಳಕ್ ಬರ್ತಾಳೆ. ದೊಡ್ಡದಾಗಿ. ಏ ಬಿಡಮ್ಮತ್ತ ಶೈಲಮ್ಮ, ಬಿಡ್ರಿ, ಎಲ್ಲ ಹೋಗ್ತಾರೆ ಬಿಡ್ರಿ ತಾಯರ. ಅಯ್ಯ, ನೀವೇನು ನೀವು ಅರ್ಥ ಮಾಡ್ಕೊಂಬ, ನಿಮ್ಮ ಮನುಷ್ಯರಾಗಿದ್ರೆ ಅರ್ಥ ಮಾಡ್ಕೊಂತಿದ್ರಿ, ಸುಮ್ಮನಿರ್ರಿ. ಏ ಶೈಲಮ್ಮ, <laughs> ಈಗ ಚೆನ್ನಾಗೈತಿ. ಅವ್ರವ್ರು ಅವ್ರನ್ನೇ ಬೈಕೊಂತಾರೆ. ಇದು ಭಾಳ ಚೆನ್ನಾಗೈತಿ. ಈ ದೃಶ್ಯ ನೋಡ್ಬೇಕಂತ ನಾನು ಭಾಳ ದಿನದಿಂದ ಕಾತ್ಕೊಂಡಿದ್ದೆ. ಅಯ್ಯೋ, ನಾನು ಬಂದಾಗಿಂದನೂ ಸಾಕಾಗ್ಬಿಟ್ಟಿತ್ತು. ಹೇಳಿ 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 ಹೇಳಿನ ಅಯ್ಯೋ ನೋಡ್ಬೇಕಾಗುತ್ತೆ ನನ್ನಂತನೂ. ಅಯ್ಯೋ, ಹೊಟ್ಟೆ ಉರ್ಕೊಂಬ್ಲಿ ಅಂತ ನಮ್ಮತ್ತೆ ಕುಂಡ್ರಸ್ಕೊಂಡು ಬಿಲ್ಡಪ್ ಕೊಡೋಳು. ಅದಕ್ಕೆ ಮತ್ತೆ ಹೊರಗಿನ ನೋಟ, ಹೊರಗಿನ ಜನನ ಮೆಚ್ಚಿಸ್ಬೇಕು ಅಂತೇಳಿ ಮಾಡಿದ್ದೆಲ್ಲನ ಇದೆಲ್ಲನ ಜಾಸ್ತಿ ದಿನ ಇರಲ್ಲ, ಅವಾಗ ಮಾತ್ರ ಅಂತೇಳಿ. ಇದು ಹೊರಗಿನ ಜನ ನಾವು ಇನ್ನೊಬ್ರಿಗೆ ತೋರಿಸಿ ಪ್ರೀತಿ ಕೊಡಬೇಕು, ಇನ್ನೊಬ್ರಿಗೆ ತೋರಿಸ್ಬೇಕು ಅಂತ, ಒಬ್ರನ್ನ ಇನ್ನೊಬ್ರು ಮೆಚ್ಚಿಸ್ಬೇಕು, ಒಬ್ರು ಹೊಟ್ಟೆ ಉರಿಸ್ಬೇಕು ಇನ್ನೊಬ್ರಿಗೆ ಅಂತೇಳಿ ಮಾಡಿದ್ರೆ ಹಿಂಗೆ ಆಗೋದು. ಹಿಂಗೆ ಆಗೋದಲ್ಲ. ಏನಾನ ಅನ್ಸುತ್ತಾ ಇಲ್ವಾ? ಹಾಂ ಹಾಂ, <laughs> ಗುದ್ದಾಡ್ತಿದ್ರು, ಆಡಲಿ ಆಡಲಿ. ಇವ್ರು ಮಾಡಿರೋ ಇದಕ್ಕೆ ಇವರೇ ಅನುಭವಿಸ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಭಾಳ ದಿನದಿಂದ ಕಾತ್ಕೊಂಡಿದ್ದೆ ಈ ದೃಶ್ಯ ನೋಡೋದಕ್ಕೆ. ಆದರೆ ಇವಾಗ ಆಗ್ತೈತೆ. ಅಷ್ಟೇ ಇಲ್ಲೂ ನಮ್ಮತ್ತೆ ಇಬ್ಬರು ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡ್ತಾ ಇದ್ದಾರೆ. ನಮ್ಮತ್ತೆ ಅಯ್ಯೋ ಚೆನ್ನಾಗಿದ್ದ ನೋಡ್ಬೇಕಾಯ್ತು, ನಾನು ಹೊಟ್ಟೆ ಉರ್ಕಂಬ್ಲಿ ಅಂತೇಳಿ. ಹಂಗೇನೆ ಹೆಂಗೆ ಮಾಡೋದು? ಅದಕ್ಕೆ ಮತ್ತೆ ನಮ್ಮ ಮೆಚ್ಚಕ್ಕೋಸ್ಕರ ಅವರು ಒಬ್ರಿಗೆ ತೋರ್ಸೋಕ್ಕೋಸ್ಕರ ಮಾಡಿದ್ರೆ ಅದು ಪ್ರೀತಿ ಅನ್ನಿಸ್ಕೊಳ್ಳಲ್ಲ. ಅದು ಬರೀ ಇದು ಅಷ್ಟೇನೆ. <laughs> ಅದಕ್ಕೇನೆ ಇವಾಗ ಅವ್ರವ್ರಿಗೆ ಜಗಳ ಬಿತ್ತು ನೋಡೋಕ್ಕೊಂಥರ ಚೆನ್ನಾಗೈತಿ. ಅದು ನನ್ನ ಕಣ್ಮುಂದೆನೇ ಜಗಳ ಆಡಿದ್ರು <laughs> ನೋಡ್ರಿ. ಇವಾಗ ನೀನು ನಿಮ್ಮ ಅಣ್ಣ ತಮ್ಮಳ ಚೆನ್ನಾಗಿಲ್ಲ ಅಂತ ನಮ್ಮ ಅತ್ತೆ ಮೇಲೆ ಇವಳು, ಇವಳು ನಿಮ್ಮ ಅಣ್ಣ ಇರ್ತಕ್ಕ ಚೆನ್ನಾಗಿಲ್ಲ ಅಂತ ನಮ್ಮ ಅತ್ತೆ ಇವಳ ಮೇಲೆ. ಇದೊಂಥರ ಭಾಳ ಚೆನ್ನಾಗೈತೆ. ನನಗೇನು ಭಾಳ ಸಂತೋಷ ಆಯಿತು, ಭಾಳ ಖುಷಿ ಆಯಿತು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.